ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಸಮಸ್ತ ನಾಡಿನ ಜನತೆಗೆ ಹಿಂದೂಗಳ ಹೊಸ ವರ್ಷವಾದ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಒಂದು ವಿಡಿಯೋದಲ್ಲಿ ನಾನು ಯುಗಾದಿ ಹಬ್ಬದ ಆಚರಣೆಯ ಹಿಂದಿರ್ತಕ್ಕಂಥ ವೈಜ್ಞಾನಿಕ, ಪೌರಾಣಿಕ ಹಿನ್ನೆಲೆಯ ಕುರಿತು ನನಗೆ ತಿಳಿದ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವತ್ತು ಯುಗಾದಿ ಹಬ್ಬ, ಭಾರತೀಯರಿಗೆ ಹೊಸ ವರ್ಷ. ವಸಂತ ಋತುವಿನ ಆರಂಭದೊಂದಿಗೆ ಎಲ್ಲವೂ ಹೊಸದಾಗಿ ನಮ್ಮೆಲ್ಲರ ಹಳೆಯ ಕಷ್ಟಗಳು, ನೋವು, ನಿರಾಸೆಗಳೆಲ್ಲವೂ ಕೂಡ ಮರೆಯಾಗಿ ಹೊಸ ಶುಭವು ಎಲ್ಲೆಡೆಯೂ ಹರಡಲಿ ಎಂದು ಹಾರೈಸೋಣ. ಯುಗಾದಿ ಹಬ್ಬದ ಆಚರಣೆಯ ಹಿಂದೆ ಪೌರಾಣಿಕ, ವೈಜ್ಞಾನಿಕ ಹಾಗೂ ಐತಿಹಾಸಿಕ ಹಿನ್ನೆಲೆ ಇದೆ. ಭಾರತೀಯರಾದ ನಾವು ಕೇವಲ ಕ್ಯಾಲೆಂಡರ್ ಬದಲಾಗುತ್ತದೆ ಅನ್ನೋ ಕಾರಣಕ್ಕೆ ಹಬ್ಬವನ್ನು ಆಚರಿಸುವುದಿಲ್ಲ. ಬದಲಾಗಿ ಭಾರತದ ಪುರಾತನ ಆಚರಣೆಗಳು ನಮ್ಮ ಪ್ರಕೃತಿಯ ಜೊತೆಗೆ ತಳುಕು ಹಾಕಿಕೊಂಡಿವೆ. ಈ ಒಂದು ಯುಗಾದಿ ಹಬ್ಬದ ಹಿಂದಿರುವ ಪೌರಾಣಿಕ ಹಿನ್ನೆಲೆಯನ್ನೊಮ್ಮೆ ಗಮನಿಸುವುದಾದರೆ, ಹಿಂದೆ ಸೋಮಕಾಸುರ ಎಂಬ ರಾಕ್ಷಸ ವೇದಗಳನ್ನು ಕದ್ದೊಯ್ದು ಸಾಗರದ ಆಳದಲ್ಲಿ ಬಚ್ಚಿಟ್ಟಿದ್ದನಂತೆ. ಆಗ ಮಹಾವಿಷ್ಣು ಆ ಸೋಮಕಾಸುರನನ್ನು ಕೊಂದು ವೇದಗಳನ್ನು ಕಾಪಾಡಿ ತಂದು ಬ್ರಹ್ಮದೇವನಿಗೆ ಕೊಟ್ಟ ಮತ್ತು ಅವತ್ತೇ ಚೈತ್ರಶುದ್ಧ ಪಾಡ್ಯಮಿಯ ದಿನವಾಗಿತ್ತು. ಬ್ರಹ್ಮದೇವ ಆ ದಿನದಂದೇ ಸೃಷ್ಟಿಯನ್ನು ಆರಂಭ ಮಾಡಿದ. ಅಂದಿನಿಂದ ಯುಗಾದಿ ಹಬ್ಬವು ಆರಂಭವಾಯಿತು ಎಂಬುದು ಒಂದು ಪೌರಾಣಿಕ ನಂಬಿಕೆಯಾಗಿದೆ. ನಮಗೆಲ್ಲ ತಿಳಿದಿರುವಂತೆ ರಾಮಾಯಣದ ನಾಯಕ ಶ್ರೀರಾಮಚಂದ್ರ ಪ್ರಭುವು ರಾವಣನನ್ನು ಸಂಹಾರ ಮಾಡಿ ಅಯೋಧ್ಯೆಗೆ ಆಗಮಿಸಿದ ದಿನ ಯುಗಾದಿಯಾಗಿತ್ತು. ಅಂದರೆ ದುಷ್ಟರ ಸಂಹಾರ ಅಥವಾ ಕೆಟ್ಟ ದಿನಗಳನ್ನು ಮುಗಿಸಿ ಶ್ರೀರಾಮಚಂದ್ರನು ಮತ್ತೆ ತನ್ನ ಸಾಮ್ರಾಜ್ಯಕ್ಕೆ ಮರಳಿದ ದಿನ ಯುಗಾದಿ ಹಬ್ಬವಾಗಿದೆ. ಅಂದರೆ ಯುಗಾದಿಯ ನಂತರ ನಮ್ಮ ಹಳೆಯ ಕಷ್ಟಗಳೆಲ್ಲವೂ ದೂರವಾಗಿ ನಮ್ಮ ಮುಂದಿನ ಜೀವನದ ದಿನಗಳು ಸುಖಕರವಾಗಿರುತ್ತವೆ ಎಂಬುದು ನಂಬಿಕೆಯಾಗಿದೆ. ವೈಜ್ಞಾನಿಕವಾಗಿ ನಾವು ಯುಗಾದಿಯನ್ನು ಗಮನಿಸಿದಾಗ ವಸಂತ ಋತುವಿನ ಆರಂಭದ ಕಾಲ ಈ ಯುಗಾದಿಯಾಗಿದೆ. ನಮ್ಮಲ್ಲಿ ಪ್ರತಿ 2 ತಿಂಗಳುಗಳ ಕಾಲಾವಧಿಗೆ ಒಂದರಂತೆ 6 ಋತುಗಳನ್ನು ನಿರ್ಣಯ ಮಾಡಿದ್ದಾರೆ. ಇನ್ನು ಈ ವಸಂತ ಋತುವಿನ ಕಾಲದಲ್ಲಿ ಸೂರ್ಯ ಮತ್ತು ಚಂದ್ರ ಇಬ್ಬರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಭೂಮಿಗೆ ಪ್ರಕಾಶವನ್ನು ನೀಡುತ್ತಾರೆ. ಆಕಾಶವು ಶುಭ್ರವಾಗಿ ಇರುತ್ತದೆ. ಗಿಡ ಮರಗಳಲ್ಲಿ ಹೊಸ ಹೂಗಳು ಅರಳಿ ಕಂಗೊಳಿಸುವ ಕಾಲವಿದು. ಇದು ನಮ್ಮೆಲ್ಲರ ಬದುಕಿಗೆ ಒಂದು ಹೊಸ ಚೈತನ್ಯವನ್ನು ಕೊಡುವ ಕಾಲವಾಗಿದೆ. ಆದ್ದರಿಂದ ಈ ವಸಂತ ಋತುವಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಇದು ಯುಗಾದಿಯ ಕುರಿತಾದ ವೈಜ್ಞಾನಿಕ ಹಿನ್ನೆಲೆಯಾಗಿದೆ.
ಈ ಯುಗಾದಿ ಹಬ್ಬವನ್ನು ನಾವು ಎರಡು ರೀತಿಯಲ್ಲಿ ಆಚರಿಸುತ್ತೇವೆ. ಕರಾವಳಿ ತೀರದ ಜನರು ಸೌರಮಾನ ಯುಗಾದಿಯನ್ನು ಆಚರಿಸಿದರೆ, ನಾವು ಚಂದ್ರಮಾನ ಯುಗಾದಿಯನ್ನು ಆಚರಿಸುತ್ತೇವೆ. ಇನ್ನು ಈ ಯುಗಾದಿಯನ್ನು ಕೇವಲ ಕನ್ನಡಿಗರು ಮಾತ್ರ ಆಚರಿಸುವುದಿಲ್ಲ. ಬದಲಾಗಿ ಆಂಧ್ರ ಪ್ರದೇಶ್, ತಮಿಳುನಾಡು, ಮಹಾರಾಷ್ಟ್ರ, ಪಂಜಾಬ್, ಪಶ್ಚಿಮ ಬಂಗಾಳ, ಕೇರಳ, ಹರಿಯಾಣ, ಹಿಮಾಚಲ ಪ್ರದೇಶ, ಅಸ್ಸಾಂ ಹೀಗೆ ಭಾರತದ ವಿವಿಧ ರಾಜ್ಯಗಳಲ್ಲಿ ಯುಗಾದಿ ಹಬ್ಬವನ್ನು ತುಂಬ ಸಡಗರದಿಂದ ಆಚರಿಸುತ್ತಾರೆ. ಅಷ್ಟೇ ಅಲ್ಲದೆ ಭಾರತದ ನೆರೆಯ ರಾಷ್ಟ್ರಗಳಾದ ಶ್ರೀಲಂಕಾ ಮತ್ತು ನೇಪಾಳದಲ್ಲಿಯೂ ಕೂಡ ಯುಗಾದಿ ಹಬ್ಬವನ್ನು ಆಚರಿಸುತ್ತಾರೆ. ಇನ್ನು ಯುಗಾದಿ ಹಬ್ಬದ ಜೊತೆಗೆ ಒಂದು ಐತಿಹಾಸಿಕ ಸಂಬಂಧವೂ ಕೂಡ ಇದೆ. ಶಾತವಾಹನರ ಅರಸ ಶಾಲಿವಾಹನನು ಪ್ರಚಂಡ ಜಯವನ್ನು ಗಳಿಸಿದ್ದರ ಸವಿನೆನಪಿಗಾಗಿ ದಕ್ಷಿಣ ಭಾರತದಲ್ಲಿ ಶಾಲಿವಾಹನ ಶಕೆಯನ್ನು ಆರಂಭಿಸಲಾಯಿತು. ಈ ಶಾಲಿವಾಹನ ಶಕೆಗೂ ನಮ್ಮ ಕ್ರಿಸ್ತ ಶಕೆಗೂ 78 ವರ್ಷಗಳ ಅಂತರವಿದೆ. ಶಾತವಾಹನರ ದೊರೆ ಶಾಲಿವಾಹನ ಶಕೆಯನ್ನು ಆರಂಭ ಮಾಡಿದ್ದು ಕೂಡ ಇದೇ ಯುಗಾದಿಯ ದಿನದಂದು. ಇನ್ನು ಈ ಯುಗಾದಿ ಹಬ್ಬದ ಆಚರಣೆಯು ನಮ್ಮ ದೇಶದಲ್ಲಿ ತುಂಬಾ ವಿಶಿಷ್ಟವಾಗಿರುತ್ತದೆ. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲವನ್ನು ಹಂಚುವ ಹಾಗೆ ಯುಗಾದಿ ಹಬ್ಬದಲ್ಲಿ ನಾವು ಬೇವು ಬೆಲ್ಲವನ್ನು ಹಂಚುತ್ತೇವೆ. ಕತ್ತಲು ಮತ್ತು ಬೆಳಕು ಇದ್ದ ಹಾಗೆ ಜೀವನದಲ್ಲಿ ಕಷ್ಟ ಮತ್ತು ಸುಖಗಳು ಬರುತ್ತವೆ. ಕತ್ತಲನ್ನು ನೋಡದವರು ಬೆಳಕನ್ನು ಆನಂದಿಸಲಾರರು. ಹಾಗೆಯೇ ಕಷ್ಟದ ಅರಿವಿಲ್ಲದವರಿಗೆ ಸುಖದ ಅನುಭವವಾಗಲು ಸಾಧ್ಯವಿಲ್ಲ. ಕಹಿ ಉಂಡವರಿಗೆ ಮಾತ್ರ ಸಿಹಿಯ ಅಮೃತತ್ವ ಅನುಭವಕ್ಕೆ ಬರಲು ಸಾಧ್ಯ. ಈ ಅತಿ ದೊಡ್ಡ ಜೀವನದ ಪಾಠವನ್ನು ಬೇವು ಮತ್ತು ಬೆಲ್ಲವನ್ನು ಕೊಡುವುದರೊಂದಿಗೆ ಕಷ್ಟ ಮತ್ತು ಸುಖಗಳೆರಡನ್ನೂ ಕೂಡ ನಮ್ಮ ಜೀವನದಲ್ಲಿ ನಾವು ಸಮಚಿತ್ತದಿಂದ ಅನುಭವಿಸೋಣ. ಕಷ್ಟಕ್ಕೆ ಕುಗ್ಗುವುದು ಬೇಡ, ಸುಖಕ್ಕೆ ಹಿಗ್ಗುವುದು ಬೇಡ ಎಂಬುದು ಬೇವು ಬೆಲ್ಲವನ್ನು ಕೊಡುವುದರ ಹಿಂದಿರುವ ಉದ್ದೇಶವಾಗಿದೆ. ನಮ್ಮೆಲ್ಲರ ಜೀವನದಲ್ಲಿ ಎದುರಾಗಬಹುದಾದ ಕಷ್ಟಗಳನ್ನು, ಸಂಕಷ್ಟಗಳನ್ನು ಧೈರ್ಯದಿಂದ ಎದುರಿಸೋಣ. ಆ ಮೂಲಕ ಸುಖಕರವಾದ ಸಂತೋಷದ ಜೀವನವನ್ನು ನಮ್ಮದಾಗಿಸಿಕೊಳ್ಳೋಣ. ಇಂದು ಯುಗಾದಿ ಹಬ್ಬ. ಇದು ಸೃಷ್ಟಿಯ ಮೊದಲ ದಿನ, ಸೂರ್ಯನ ಕಿರಣದ ಮೊದಲ ದಿನ, ಹಸಿರೆಲೆಗಳು ಚಿಗುರೊಡೆಯುವ ದಿನ, ಹಿಂದೂ ವರ್ಷಾರಂಭದ ದಿನ. ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.